ಜಾಗ ಬಿಡ್ರಿ. ಯಾರೋ ಗಾಡಿ ದೂರ ತಕೋರಿ, ಇಲ್ಲಿ ಗಾಡಿ ಹೊಡಕೋ. ಏ ಮೈ, ಏ, ಅಲ್ಲಿ ಈಚೆ ಕಡೆ ರಸ್ನ್ಯಾಗ ಇಳಿಸ್ಬೇಡ ಗಾಡಿ, ಬೆಟ್ನಾಗ ಅಟ್ಟ ಹೊಡಿ.
ಏ ಆಕಾಶ, ನೆಕ್ಸ್ಟ್.
ನೆಕ್ಸ್ಟ್ ಅವ್ರನ್ನ ಕೇಳ್ಬೇಕು.
ನಿನ್ಗೆ ಗೊತ್ತಿಲ್ಲ?
ಹೋಗ್ತಾರಲ್ಲ ಮ್ಯಾಲ.
ನಿನ್ಗೆ ಗೊತ್ತಿಲ್ಲ?
ಟ್ರ್ಯಾಕ್ಟರ್ ಡ್ರೈವರ್ ಕೇಳ ಹೊಡಿತಾರ. ಏನ ರಾಡ್ಯಾಗ ಇಳಿಸ್ಬೇಡ ಗಾಡಿ, ರಾಡ್ಯಾಗ ಇಳಿಸ್ಬೇಡ ನನ್ ಗಾಡಿ. ಹೋಗ್ ಹೋಗ್ಲಿ. ರಾಜು ಮುಂದೆ ಗಾಡಿ. ಏ, ಗಾಡಿ ಹೋಗಕ್ ಸೈಡ್ ಕೊಡ್ರಿ, ಗಾಡಿ ಹೋಗಕ್ ಸೈಡ್ ಕೊಡ್ರಿ.
ಏ
ಕಮಿಟಿಯವ್ರ ಗಾಡಿಗಳು ಹೋಗ್ಲಿ ಬಿಡ್ರಿ.
ನೆಕ್ಸ್ಟ್.
ನೆಕ್ಸ್ಟ್ ಗಾಡಿ ಯಾವ ನೋಡ್ರಿ, ರೆಡಿ ಆಗಿರ್ರಿ, ಟೈಮ್ ಮಾಡ್ಬೇಡ್ರಿ.
Mugalkhod Kubota versus
ಮಾರಾಪುರ ಗ್ರಾಮದ ಎಲ್ಲ ಗಣ್ಯ ವ್ಯಕ್ತಿಗಳು ದೂರ ನಿಂತ್ಕೋಬೇಕು.
Jambagi D boss next. Mugalkhod Kubota versus Jambagi D boss.
Mallu ಮೇಟಿ ಮಲ್ಲು ಪಾನಿ ಕೈ ಐತೆ ನೋಡಿ, ತಗೊಂಬಾರಪ್ಪ ನೀನು. ಗೆರಿ ಕಾಣಲ್ಲ, ಗೆರಿ ಹೊಡಿಬೇಕು. ಮಲ್ಲು ಮೇಟಿ ಬಾ, ಕೇಳ್ತಾರೆ ಬಾ ಪಾಟ್ನಾಟ.
ಏ ಏನ್ ಸರ್ ಯಾರು?
ಏ ಬಿಡ್ರಿ, ಜಾಗ ಬಿಡ್ರಿ.
ಏನು ಬಿಡ್ರಿ ಅವನ?
ಸಾಕ್.
ಏ ಪರಿಜಾಲ, ಹಿಂದ್ ಮಂದಿ ನೋಡಟ ಅದನ್ನ ಏನ್ ಸರ್ಸ?
ಗಾಡಿ ಬರ್ತಾವ್ರಿ, ಯಾರು ಅಡ್ಡಿಲ್ಲ ಹೋಗ್ಬೇಡ್ರಿ.
ಏ
ಆಯ್ತ್.
ಏ ಮುಂದಿನ ವರ್ಷ ಯಾರು?
ಮುಗುಳ್ಕೋಡು ಕುಬಟ ಎಂಬಿಗೆ ಡಿ ಬಾಸ್.
ಮೇಟಿ ಬಣ್ಣ ಹಚ್ಚಟ ಅಡ್ಡು.
ನೆಕ್ಸ್ಟ್ ಮುಗುಳ್ಕೋಡ ಕುಬಟ ಎಂಬಿಗೆ ಡಿ ಬಾಸ್.
ಪೂರ ಎದ್ದದನ್ನ ಪೂರ.
ಕೊನ್ನೂರು ಕುಬಟ ಅವೇನ.
ಏ, ಆಚ ಕಡೆ ಬಾಗತ್ತಿಲ್ಲ ಅದು, ಈಚ ಕಡೆ ಬಾಗ್ಸ.
ಏ, ಏನ್ ಸರ್ ನಿಲ್ಲಾಕ್ರು?
ಏ ಅಣ್ಣ, ಅದ್ರ ಮೇಲೆ ಭಾರ ಹಾಕ್ಬೇಡ್ರಿ ಅಣ್ಣ, ತಾಯಿ ತಾವ್ ಭಾರ ಹಾಕ್ಬೇಡ್ರಿ ಅದ್ರ ಮೇಲೆ.
ಒಂದ್ ಮೇರ್ ತಿಳಿದಿಲ್ಲ ನಿಮಗ? ಏನ್ ಬೆತ್ತ ಆಡ್ಸಂದ್ರ? ಏನ್ ಸರ್ ನಿಲ್ಲ?
ಭಾರ ಹಾಕ್ಬೇಡ್ರಿ ಯಾರು ಹೆಂಗಲ್ ಮೇಲೆ ಬಾ ತಳಗಿಳಿಯತ್ತ ಹಂಗಲ್ಲ.
ಏ ಹೊಳ್ಯಪ್ಪ, ಏನ್ ಕಾಬಾಲ ಮೊರ್ಲೆ?
ಕಮಿಟಿ ಅವ್ರ ಬಿಟ್ಟು ಒಳಗ್ ಬರಾಕ್ ಹೋಗ್ಬೇಡ್ರಿ.
ಏನ್ ಸರ್ ನಿನ್ರೆ?
ಏ
ಶಂಕರ್ ಗೌಡ್ರ, ಕಮಿಟಿ ಕಡೆ ಬರ್ರಿ ಗಟ.
ಬಾಳಪ್ಪ, ನೆಕ್ಸ್ಟ್ ಗಾಡಿ ಯಾವ ನೋಡು.
ಹೇಳತ್ತ ಮೇಲೆ ತಳಗೆ.
ಆಯ್ತು.
ಮುಗುಳ್ಕೋಡು ಕುಬಟ ಕೆಂಪಿಗೆ ಡಿ ಬಾಸ್.
ಬರ್ರಿ ಅಣ್ಣ, ಜಲ್ದಿ ಬರ್ರಿ ಗಾಡಿ ತಗೊಂಡ. ಇವ್ನ್ ಗಾಡಿ ಒಳಗ ಹಾಕಕ್ ಅವಕಾಶ ಮಾಡಿ ಕೊಡ್ರಿ ಇಲ್ಲಿ ಗೇಟ್ ತೆಗದ.
ಶಂಕರಣ್ಣ ಹೇಳಿ ಕಡೆ ಬರ್ರಿ ಕಮಿಟಿ ಕಡೆ.
ಈಗ ಯಾಕ ಹೇಳಕ್ಕಿಂತ ಮೊದಲ ಹೊರಗೆ ಹೋಗ್ರಿ ಸುಳ್ಳ ಏನ? ಏ ಅಣ್ಣ, ಎಲ್ಲಾರು ಯಾರು ಒಳಗ್ ಬರಕ್ ಹೋಗ್ಬೇಡ್ರಿ.
ಸದಾಪ ಶಿವಮಣಿ ಸಾಡೆ ನಿಲುಪಣಿ.
ಒಳಗ್.
ಶಂಕರ್ ಗೌಡ್ರ, ಇಲ್ಲಿ ಕಡೆ ಬರ್ರಿ ಟೇಜ್ ಕಡೆ.
ಏ ಏ ಗೇಟ್ ಹಾಕ್ರಿ ಅದನ್ನ.
ಗೌಡ.
ಏ ಗೇಟ್. ಏ ಪುಟ್ಟ. ಏ ಎಲ್ಲಾರು ಹೊರಗೆ ಹೋಗ್ತಾವ. ಏ ಕಮಿಟ, ಅದು ಗೇಟ್ ಹಾಕದ್ನ.
ಏ ಏ, ನಿಮಗೇನು ಎಷ್ಟು ಹೇಳುದು ನಿಮ್ಗ?
ಏ ಏ ಗಾಡಿ ಬರ್ತಾವಪ್ಪ ಗಾಡಿ.
ಆ.
ಅಟ್ರು ಹೊರಗೆ ನಿಲ್ರಿ ಏಟ, ಗೇಟ್ ಹಾಕೋ.
ಏ.
ಗಾಡಿ ಬರ್ತಕಾರ ಹೊರಗೆ ನಿಲ್ರಿ ಅಟ್ಟ, ಜಾಗ ಬಿಟ್ಟು ಕೊಡ್ರಿ ಗಾಡಿಗೆ. ಗಾಡಿಗೆ ಜಾಗ ಬಿಟ್ಟು ಕೊಡ್ರಿ.
ಆಕಾಶ, ನೀ ಸ್ವಲ್ಪ ಗಪ್ಪ.
ದೋನ್ ಗಾಡಿ ಯಾವ್ದು ಬರ್ರಿ. ಹೇಳ್ರಿ, ಎಲ್ಲಾರು ಹೊರಗೆ ನಿಲ್ರಿ. ಕಮಿಟಿ ಅವ್ರು ಎಲ್ಲಾರು ಹೊರಗೆ ಹಾಕ್ರಿ ಎಲ್ಲಾರು. ನಾಲ್ಕು ಕಡೆ ಒಬ್ಬೊಬ್ರು ನಿಲ್ರಿ. ಆ ತಂಡಾಗ ನೋಡ್ರಿ, ಎಲ್ಲಾರು ಹೊರಗೆ ಬಂದಾರ. ಗೆರೆ ಹಚ್ಚಿ ನಿಲ್ಸ್ರಿ ಎಲ್ಲಾರು.
ರಾಜಣ್ಣ, ನೀನ ಹೇಳ ಇಲ್ಲಿ.
ಎಲ್ಲ ಗೆರೆ ಹಚ್ಚಕ್ ಹಾಕ್ರಿ ಎಲ್ಲಾರು. ಏ ಪುಣ್ಯ ರೀ ಹೊರಗ. ಏ, ಏನ ಗಾಡಿ ಹೊಡಗ್ರಿ.
ಮುಗಳಖೋಡ ಕುಬೋಟ MB D boss.
ಗಾಡಿ ತಗೊಂಬ. ಸೈಡಾರೆ ಗಾಡಿ, ಸೈಡಾರೆ, ಸೈಡಾರೆ ಎಲ್ಲಾರು. ಏನ ಈ ಸೈಡ್ ನಿಂತಾರ ಎಲ್ಲಾರು, ಬೈಕನ್ ಗೇಟ್ ನಿಂತಾರ. ಗೇಟ್ ಹಚ್ಚಿಕ್ ನಿಲ್ರಿ ಅಟ. ಏನ ಗೇಟ್ ಹಚ್ಚಿಕ್ ನಿಲ್ರಿ ಅಟ ಹುಡುಗರು. ಗೇಟ್ ಹಚ್ಚಿಕ್ ನಿಲ್ರಿ. ಏನ್ ಟ್ರ್ಯಾಕ್ಟರ್ ಹೋಗಾಡ್ತಾವ, ಗೇಟ್ ಹಚ್ಚಿಕ್ ನಿಲ್ರಿ. ಓ ಮ್ಯಾನೇಜರ್, ಹಚ್ಚಿಕ್ ನಿಲ್. ಓ ಮ್ಯಾನೇಜರ್,
ಏ ಕಮಿಟಿಯವ್ರು ಬಿಟ್ಟು ಎಲ್ಲಾರು ಸೈಡ್ ಆಗಿರು.
ಏನ ಗೇಟ್ ಹಚ್ಚಿಕ್ ನಿಲ್ರಿ ಅಟ ಎಲ್ಲಾರು.
ಗೇಟ್ ಅದಕ್ಕೆ ನಿಲ್ರಿ ಎಲ್ಲಾರು.
ಗೇಟ್ ಹಚ್ಚಿಕ್ ನಿಲ್ರಿ. ಗೇಟ್ ಮೇಲೆ ಯಾರು ಬಾರ,
ಏ ಕಮಿಟಿಯವ್ರ,
ಗೇಟ್ ಮೇಲೆ ಯಾರು ಬಾರ ಹಾಕ್ಬೇಡ್ರಿ. ಓ ಏನ್ ದಂಡೆಯವರ, ಯಾರು ಗೇಟ್ ಮೇಲೆ ಬಾರ ಹಾಕ್ಬೇಡ್ರಿ. ಪ್ಲೀಸ್.
ಏ ಬರ್ತಿಲ್ಲ ನಿಮ್ಮನ. ಏ ಕಮಿಟಿಯವ್ರ, ಯಾತ ಹಾಕ್ರಿ.
ಏನ ಆ ಕಡೆ ಸರ್ಸ್ ಒಬ್ಬ ನಾಟ ಆ ಕಡೆ ಮುಂದಿನ.
ಏ ಸುನ್ಯಾ, ಯಾತ ಹಾಕ್ರಿ.
ಏ, ಆ ಕಡೆ ಎಲ್ಲ ಕುಲ್ಲ ಐತೆ ಗೇಟ್. ಅಲ್ಲಿ ಗೇಟ್ ಗೇಟ್ ಜಾಗ ಬಿಡ್ತು. ಬರ್ರಿ ಬರ್ರಿ.
ಏ ಬಿಲ್ಡಿಂಗ್ ಚೇಂಜ್ ಮಾಡಂಗಿಲ್ಲ. ಏ ಆಕಾಶ, ಏ ಗೇಟ್ ತೊಂಬ,
ಏಪ ಬಾಯ್ನಿ ಬಾಯ್ನಿ ಐತೆ ನೀವು.
ಗೇಟ್ ತೊಂಬ. 5 ನಿಮಿಷ.
ಇಲ್ಲೇ ಅದನ್ನ, ಇಲ್ಲೇ ಅದನ್ನ. ಇಡಿ ಟೇಪ ಟೇಪ್ ಯಾರಿಗೆ? ಏ ಏ ತ್ರಿಷಾ. ಗಾಡಿ ಕೂಡ ಒಬ್ಬರ ಇಡ್ರಿ ಒಳಗ, ಯಾರು ಹತ್ತಬೇಡ್ರಿ.
ಏ ಮುತ್ತವ್ರ, ನಮ್ಮ ಮಂದಿನ ಅಂದಿಸ್ರಿ ಬೆಳಕು ಅದೇ ಬರೀಲಿ ಏನು ವಾಪಸ್ ಬರೀವಾರ.
ಏನ ಗಾಡಿ ಹೋಗ್ರಿ, ಗಾಡಿ ಹೋಗಾಕ ಅವಕಾಶ ಕೊಡ್ರಿ ತಂಡಿ ಅದಕ್ಕ.
ಏ ಗಾಡಿ ಹೋತ ಬರ್ತ.
ಬಿಡ್ರಿ ಒಂದ್ ಗಾಡಿ ಹೋಲೆ. ಅಣ್ಣ, ಒಂದ್ ಗಾಡಿ ಕೂಡ ಒಬ್ಬ ಒಳಗ ಎಲ್ಲಾರು ಬರಾಕ್ ಹೋಗ್ಬ್ಯಾಡ್ರಿ.
ಒಂದು ಗಾಡಿ ಹಿಂಬಾಲ್ ಒಬ್ಬ.
ಒಬ್ಬ ಇರಿ, ಯಾರು ಬರಾಕ್ ಹೋಗ್ಬ್ಯಾಡ್ರಿ ಒಳಗ.
ಹಾ, ಎಲ್ಲಾರು ಹೊರಗೆ ನಿಂತು ಬಿಡ್ರಿ.
ಎಲ್ಲಾರು ಹೊರಗ್ ನಿಲ್ರಿ.
ಕಾತ್ರಿ ಅಲ್ಲಿ ಕೇಳ್ಬೇಕ.
ಏ ಏನ ಒಬ್ರು ಗಾಡಿ ಕೂಡ ಒಬ್ರ ಇರಿ ಒಳಗ, ಯಾರು ಬರಾಕ್ ಹೋಗ್ಬ್ಯಾಡ್ರಿ.
ನಾ ಬರಾತಿ. ಆ ಲವ್ಸ್ ಬಿಟ್ಟಾನ ತಗವ. ಆ ಬಾಣ್ಯಾನ ಬಂದು ಹೆರ್ಕೊಂಬ ಲವ್ಸ್ ಬಾ. ಬಾಂದ್ ಫೋನ್ ಹಚ್ಚ.
ನಮ್ಮ ರಾಜು
ಏನ ಕಮಿಟಿ ಅವರೆಲ್ಲ ಸೈಡ್ ಆಗಿರ್, ಗಾಡಿ ಚಲೋಕವು.
ರಾಜು ನದಾಪ ಅವ್ರ ಕಾತ್ರಿ ಕಾಡ್ರ ತಂದು ಕೊಡ್ರಿ ಅವ್ನಿಗೆ.
ಇಲ್ಲಿ ಯಾರಾರ ಕತ್ರಿ ನೋಡಿದ್ರ ತಗೊಂಬರಿಪ್ಪ ಅಲ್ಲಿ ಸ್ಟೇಜ್ ಕಡೆ. ಉದ್ಘಾಟನೆ ಮಾಡಕ್ ಅದು ಒಂದ ಐತ್ ನಮ್ಗೆ ಕತ್ರಿ, ಮತ್ತೆ ಹೋದ್ರೆ ಅದನ್ನ ಯಾರು ತಗೊಂಬರಿ ಪಟ್ನ. ಅದು ರೇಬನ್ನ ಬೇಕ ಪಟ್ನ ತಗೊಂಬರಿ.
ಮುಖ ಚೇಂಜ್ ಮಾಡಂಗಿಲ್ಲ. ಮುಖ ಚೇಂಜ್ ಮಾಡೋ ನಟ ಹೊರಗ ಗಾಡಿ
ಮೊದಲು ಏನು ಉಕ್ಕಾಯ್ತು ಅಷ್ಟ ಇರ್ಬೇಕ, ಚೇಂಜ್ ಆತರ ಗಾಡಿ ಹೊರಗ.
ಅಷ್ಟ ಇರ್ಬೇಕ. ಮುಖ ಚೇಂಜ್ ಆದ್ರ ಗಾಡಿ ಒಳಗ್ ಕೊಡಂಗಿಲ್ಲ. ಏ ಕಟ್ಟದ ಮಾತ್ರ ಗಾಡಿ ಇದೆ ಕೊಟ್ಟು ಮಾತ್ರ ಗಾಡಿ ಕೊಡಂಗಿಲ್ಲ.
ಏ ಏನ ಕಡೆ ಸೈಡ್ ಸರಿ ನಿನ್ನೋದು.
1 ಕಿಲೋ ವೇಟ್ ಹೆಚ್ಚಾದ್ರ ಗಾಡಿ ಕೊಡಂಗಿಲ್ಲ.
ಯಾರ ಹಿಂದಿನವ್ರು ಕಾಣಂಗಿಲ್ಲ, ಸ್ವಲ್ಪ ತಳಕೊಂಡ್ರಪ್ಪ. ನಾ ಹಿಂದಿನವ್ರಿಗೆ ನಿಮ್ಗೆ ಕಾಣ್ಲಿ.
ಏ ಹೆಂಗ್ ಏ ದಯ, ಏ ದಯ, ಏ ಮಂದಿರ ಅದೇ.
ತಳಕೊಂಡ್ರಿ ತಳಕೊಂಡ್ರಪ್ಪ ಎಲ್ಲಾರು. ಏ ಮಂದಿನ ಸೈಡ್ ಮಾಡ್ರಿ ಅಕ್ಕ,
ಏನು ಬರೇ ಕಮಿಟಿ ಕಮಿಟಿ ನಿಂತ್ರಿ ಆತಂಗ.
ಮಂದಿನ ಸೈಡ್ ಮಾಡ್ರಿ ಮಂದಿನ.
ಏ ತಮ್ಮ, ಈ ಕಡೆ ಸೈಡ್ ಆಕಾಶ ಮಂದಿ ಸರ್ಸ ಕಡೆ
ಏ ಏ ಸುನಿಲ ಸೈಡ್ ಮಾಡಿ, ಹಿಂದೆ ಸುನಿಲ ಹಿಂದೆ ಹೊತ್ತ ಗಾಡಿ ಕಡೆ ಹೋದಾಡ್ತಾವ ಗಾಡಿ, ಹಿಂದೆ ಹೊತ್ತಕ್ಕೆ ಇವ್ರಟ ಹೋದಾಡ್ತಾವ ಗಾಡಿಗಳ.
ಸೈಡ್.
ಮ್ಯಾಲ ಕೈ ಇಟ್ಕೊಂಡಿಲ್ಲ ಬ್ಯಾಡ್ರಿ, ಕೈಗದು ಬಡಿತಾವ ಟ್ರ್ಯಾಕ್ಟರ್ ಟೇಷನ್ ಬಂದ.
ನಾನೇ ಹಿಡ್ದು.
ಜಗ್ಗೋದದ ಬುಕ್ಕ ಕೊಡ್ಪ ಅದನ್ನ ಗಾಡಿನ.
ಹಲೋ ಹಲೋ, ಯಾರ್ಯಾರ ಹೊಟ್ಟೆ ಹಸಿತಪ್ಪ ಅಂದ್ರ ಅಲ್ಲಿ ರೋಡ್ ಸೈಡ್ ಬಜ್ಜಿ ಮಾಡಾರು ಮತ್ ಪಾನಿಪುರಿ ಮಾಡಾರು ಎಲ್ಲಾರು ಬಂದಾರು, ಹೋಗಿ ತಿನ್ಬೇಕಂತ ವಿನಂತಿ.
ರೊಕ್ಕ ಕೊಡು ಬರ್ಬೇಕು ತಾರ, ಕೊಡ್ಬೇಕು ತಾರ.
ಏ ರೊಕ್ಕ ಕೊಡ್ಬೇಕಪ್ಪ, ನುಕ್ಸಾನ್ ಆಗತ್ ಮಾವ ಇನ್ನ ಮಾಡೋದು ಏನಾರ ರೊಕ್ಕ.
ಏ ಕಮಿಟಿ ಇರ್ಬೇಕು ಎಲ್ಲಾರು ತಂದಿದ್ರು.
ಯಾರು ಅದ್ರ ಮೇಲೆ ಭಾರ ಹಾಕೊಂಡ್ ನಿಲ್ಬೇಡ್ರಿ. ಇಲ್ಲಿ ಸ್ಟೇಜ್ ಕಡೆ ನಿಂತವ್ರೆಲ್ಲ ಹೊರಗೋರಿ, ಸೈಡ್ ಸರಿ ಅಕ್ಕ.
ಏ ತಮ್ಮ, ಏ ದಯ, ಏನ್ ಸರ್ಸ
ಓ ಪ್ರವೀಣ್ ಹಿಂದ ಹಿಂದೆ ಸರ್ಸಟ ಮಂದಿನಲ್ಲಿ. ಏ ಯಾಕಡೆ ಪ್ಲೇಟ್ ಅದಕ್ಕೆ ಎಲ್ಲೆಲ್ಲ ಭಾರ ಹಾಕತ್ತಾರ ನೋಡವ್ರ.
ಏ ಬಣ್ಣ ಹಚ್ಚದೆ
ಬಣ್ಣ ಹಚ್ಚ. ಏ ಪುಣ್ಯ ಏ ಬ್ಯಾಡ್ಗಪ್ಪ,
ಮುಂದಿನ ತಯಾರಿ ಡೌಲ ಡಾನ್ ಫೈಟರ್ ದಾದಾ.
ಗಾಡಿ ಕಡೆ ಸೈಡ್ ಆಡ್ರಪ್ಪ ಎಲ್ಲಾರು.
ಮುಖ ಚೇಂಜ್ ಮಾಡಂಗಿಲ್ಲ. ವೇಟ್ 1 ಕಿಲೋ ಹೆಚ್ಚು ಮಾಡ್ರೆ ಗಾಡಿ ಕೊಟ್ಟು
ಆ ಕಡೆ ಕಡೆ ಓದಾಡ್ತಾವ ಗಾಡಿ ಬಂದ್ ಬಡಿದವ್ರ ಏನ್ ನೋಡೋ ಕಮಿಟಿ ಜವಾಬ್ದಾರಿ ಇರಂಗಿಲ್ಲ.
ಒಳಗ ಅಲಾವಿಲ್ಲ.
ನೋಡಿದ್ರು ಯಾರು ಉಳಿಯಂಗಿಲ್ಲ. ಸೈಡ್ ಸೈಡ್ ಚಲೋ
ಏ
ಸೈಡ್ ಸೈಡ್. ಹಾ ಹಾ ಸೈಡ್ ಸೈಡ್.
ಏ
ಏ ಯಾರ ಆಟ ಬರಬಾರ್ದು ಗಾಡಿ.
ಯಾರು ಸಾಡಾಗಿಲ್ಲ.
Side side.
ಗಾಡಿ ಮುಚ್ಚಿ ಒಳಗೆ ಸಾಡಾರೆ ಮ್ಯಾಲ ಹಾಕತ್ ಮತ್ತ. ಏ ಸಾರ್ ಸತ್ತಿಲ್ಲ.
ಗಾಡಿ ಮುಂದೆ ಹೋಗ್ಬ್ಯಾಡ್ರಿ, ಮುಂದ ಆ ಕಡೆ ಈ ಕಡೆ ಹೋಗ್ಬಾರ್ತಾವ ಗಾಡಿಗಳ. ಏ, ಮುಂದೆ ಹೋಗ್ಬ್ಯಾಡ್ರಿ. ಏ, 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 ಆ ಕಡೆ ನಿಲ್ಬೇಡ್ರಿ. ಆಡ್ ಬರಾದ ಅಂತ ಹೇಳತ್ತಿದ್ದಿಲ್ಲ ಗಾಡಿ. ಆ ಕಡೆ ಈ ಕಡೆ ಹೋಗ್ಬ್ಯಾಡ್ರಿ. ನೋಡ, ಅಲ್ಲಿ ಬಡಿತಿತ್ತು ಒಬ್ಬಗ.
ಏ, ಸೈಡ್ ಹಾಕಂದ್ರೆ.
ಏ, ಸೈಡ್ ಸೈಡ್. ಗಾಡಿ ಕಡೆ ಯಾರು ಹೋಗ್ಬ್ಯಾಡ್ರಿ, ಕಮಿಟಿ ಅವ್ರು ಹೋಗ್ಬ್ಯಾಡ್ರಿ, ದೂರ ಸರಿ.
ಯಾರು?
ಕಮಿಟಿ ಅವ್ರು ಯಾರು ಹೋಗ್ಬ್ಯಾಡ್ರಿ ಆ ಕಡೆ. ಅವ್ರ ಆಡ್ಲಾರ ತಾವ ಸೀದಾ ಮಾಡ್ಕೊತಾರ ಆಟ ಆದ್ರು. ಒಟ್ಟ ಕಮಿಟಿ ಅವ್ರು ಹೋಗ್ಬೇಡ್ರಿ ಆಟ ಅವ್ರಿಗೆ. ದೂರ ಸರಿ, ದೂರ ಆ ಕಡೆ ಗಾಡಿ.
ಏ ಪರಿಚಯ, ಏ ಬಾಯ್ ಕಡೆ.
ಯಾರು ಮುಂದೆ ಹೋಗ್ಬ್ಯಾಡ್ರಿ, ಗಾಡಿಗಳಿಗೆ ಮುಂದೆ ಹೋಗ್ಬ್ಯಾಡ್ರಿ. ಏ, ಯಾರು
ಸುಮ್ಮನೆ.
ಸೈಡ್ ಸರಿ ಸೈಡ್. ಯಾರು
ಎಲ್ಲಿ?
ಯಾರು ಬರ್ಬ್ಯಾಡ್ರಿ, ಸೈಡ್ ಅವ್ರಿ ಸೈಡ್. ಆ ಕಡೆ ಈ ಕಡೆ ಹೋಗ್ಬಾರ್ತಾವ ಗಾಡಿಗಳ.
ಏ, ಸಾಕ್ ಕಮಿಟಿ ಅವ್ರು ಸುರೇಶ.
ದೂರ ಸರಿ, ದೂರ ಗಾಡಿ ಬರ್ತೈತೆ, ದೂರ ಸರಿ. ಆ ಗಾಡಿ ಕಡೆ ಹೋಗ್ಬ್ಯಾಡ್ರಿ, ಆಟೋ ಬರ್ತಾವ ಗಾಡಿ.